ಏನೋ ಹಳೆ ಡಾಕ್ಯುಮೆಂಟ್ಗಳು ಬೇಕಾ? ಹಳೆ ಡಾಕ್ಯುಮೆಂಟ್ಗಳಿದ್ರೆ ಏನ್ ಸಮಸ್ಯೆಗಳಾಗುತ್ತವೆ? ನಮಗೆ ಒಂದು 40 ವರ್ಷದ ಡಾಕ್ಯುಮೆಂಟ್ ಇದ್ರೆ ಸಾಕಲ್ವಾ ಅಂತ ಹೇಳೋರ್ಗೆ, ಪ್ಲಸ್ ನಿಮ್ಗೆ ಜಮೀನುಗಳಲ್ಲಿ ಏನೇನು ಸ್ಟೋರಿಗಳಾಗವೆ, ಏನೇನು ಡಾಕ್ಯುಮೆಂಟೇಶನ್ಗಳು ಕ್ರಿಯೇಟ್ ಆಗವೆ, ಒಂದು ಕ್ಯೂರಿಯಾಸಿಟಿ, ಒಂದು ನಾಲೆಜು ಇರ್ಬೇಕಲ್ವರ. ತುಂಬಾ ಬೇಜಾರಾದ ಮಾಹಿತಿ ಏನಪ್ಪಾ ಅಂದಾಗ, ಬೆಂಗಳೂರನ್ನ ನಂಬ್ಕೊಂಡ್ ಬಂದಿರೋರು ಯಾರಿಗೂ ಬೆಂಗಳೂರು ಮೋಸ ಮಾಡಿಲ್ಲ. ಕೆಲಸ ಹುಡ್ಕೊಂಡ್ ಬಂದವ್ರು ಕೆಲಸ ಕೊಟ್ಟೈತೆ, ಕೈ ತುಂಬಾ ಸಂಬಳ ಕೊಟ್ಟೈತೆ, ಸ್ವಂತ ಮನೆ ಮಾಡ್ಕೊಳಕ್ಕೆ ಅರ್ಹತೆ ಮಾಡ್ಕೊಟ್ಟೈತೆ. ಆದ್ರೆ ನೀವು ಬೆಂಗಳೂರಿಗೆ ಏನ್ರಿ ಕೊಡ್ತಾ ಇದ್ದೀರಾ? ಚೆನ್ನಾಗಿ ದುಡಿತೀರಾ, ನಾಳೆ ಏನಾದ್ರು ಪ್ರಾಬ್ಲಮ್ ಆಯ್ತಾ, ಊರಲ್ಲಿ ಜಮೀನ್ ಐತೆ, ಆರಾಮಾಗಿ ಫಾರ್ಮಿಂಗ್ ಮಾಡ್ಕೊಂಡು ಹೋಯ್ತೀನಿ, ನನಗೇನಕ್ಕೆ ಬೆಂಗಳೂರು? ರಿಯಲ್ ಎಸ್ಟೇಟ್ ಮಾಡ್ತಾ ಇದ್ದೀನಿ ನಾನು, ಆನ್ಲೈನ್ ಶೇರ್ ಮಾರ್ಕೆಟ್ ಅಲ್ಲಿ ಇದ್ದೀನಿ, ಚೆನ್ನಾಗಿ ದುಡಿತಾ ಇದ್ದೀನಿ ಅಂತಾರೆ. ಇನ್ ಕೆಲವರು ಹೆಂಗೆಲ್ಲ ದುಡ್ಡು ಮಾಡ್ತಾರೆ ಗೊತ್ತಾ? ಆಗಿರೋ ಮನೆ ಕಾಂಕ್ರೀಟು, ನಮ್ ಸಂಪು ಕಾಂಕ್ರೀಟು ಆಯ್ತಾ, ಮೋರಿನೂ ಕಾಂಕ್ರೀಟು, ರೋಡು ಕಾಂಕ್ರೀಟು. WSSBಲಿ ಮನೆ ಕಟ್ಟುವಾಗ ಮಳೆ ನೀರು ಕೊಯ್ಲು ಕಂಪಲ್ಸರಿ ಮಾಡಬೇಕು ಅಂತದೆ. ಮೋಟರ್ ತಗಂತಾರೆ, ಕನೆಕ್ಷನ್ ಮಾಡಲ್ಲ. ಯಥೇಚ್ಛವಾಗಿ ಬೆಳೀತಾ ಇರುವ ಅಪಾರ್ಟ್ಮೆಂಟ್ಗಳು, ಫ್ಲೋರ್ ವೈಸ್ ಫ್ಲೋರ್ ವೈಸ್ ಏರ್ತಾ ಇರುವ ಮನೆಗಳು ಆಯ್ತಾ. ಆದ್ರೆ ಯಾರಿಗೂ ಬುದ್ಧಿನೇ ಬರ್ತಾ ಇಲ್ಲ, ನಾಳೆ ನೀರ್ ಸಮಸ್ಯೆ ಬಂತು ಅಂದ್ರೆ ಏನಾಯ್ತದೆ ಅಂತ. ಹೋಯ್ತಾ ಇತ್ತು ಅಂದ್ರೆ 16ನೇ ಫ್ಲೋರ್, 18ನೇ ಫ್ಲೋರ್ ಅಪಾರ್ಟ್ಮೆಂಟ್ಗಳೆಲ್ಲ ಮುಂದಿನ ದಿನಗಳಲ್ಲಿ ಬುದ್ಧ ಬಂಗ್ಲೆಗಳಾಗ ಗ್ಯಾರಂಟಿ.
ಸತ್ಯ ಅಂದ್ರೆ ಎಲ್ರಿಗೂ ಬೇಜಾರು, ಕಣ್ಣಲ್ಲಿ ನೀರು. ನಾನ್ ಸತ್ಯ ಹೇಳ್ತೀನಿ, ಊರಲ್ಲಿರೋರಿಗೆಲ್ಲ ನನ್ನ ಬಗ್ಗೆ ಬೇಜಾರು. ನಾನು
ಇದು ಒಂದು ಅವೇರ್ನೆಸ್ ವಿಡಿಯೋ, ಒಂದು ಇನ್ಫಾರ್ಮೇಶನ್ ವಿಡಿಯೋ. ಆಮೇಲೆ ಈ ಜಾಗ ಎಲ್ಲ ಹಂಗೇನೆ ಸರ್, ಈ ಜಾಗ ಫುಲ್ಲು ಹೋಗ್ಬಿಟ್ಟಿದ್ಯಾ, ಇಲ್ಲಿ ಇವಾಗ ನಮ್ಮ ಮನೆಗಳಿದೆಯಲ್ಲ, ಏನಾದಾಯ್ತು ಅಂದ್ರೆ, ಹೆಚ್ಚು ಕಮ್ಮಿ ಆಯ್ತು ಅಂದ್ರೆ ಯಾರು ಹೊಣೆಗಾರಿಕೆ ಅಂದಾಗ ಏನಿಲ್ಲ, ಒಂದು ಇನ್ಫಾರ್ಮೇಶನ್ ತಿಳಿಸೋಣ ಅಂತ. ಯಾಕಂದ್ರೆ ತುಂಬಾ ಜನ ಹೇಳೋರು, ಏನೋ ಹಳೆ ಡಾಕ್ಯುಮೆಂಟ್ಗಳು ಬೇಕಾ, ಹಳೆ ಡಾಕ್ಯುಮೆಂಟ್ಗಳಿದ್ರೆ ಏನ್ ಸಮಸ್ಯೆಗಳಾಗುತ್ತವೆ, ನಮ್ಗೆ ಒಂದು 40 ವರ್ಷದ ಡಾಕ್ಯುಮೆಂಟ್ ಇದ್ರೆ ಸಾಕಲ್ವಾ ಅಂತ ಹೇಳೋರ್ಗೆ, ಪ್ಲಸ್ ನಿಮ್ಗೆ ಜಮೀನುಗಳಲ್ಲಿ ಏನೇನು ಸ್ಟೋರಿಗಳಾಗವೆ, ಏನೇನು ಡಾಕ್ಯುಮೆಂಟೇಶನ್ಗಳು ಕ್ರಿಯೇಟ್ ಆಗವೆ, ಒಂದು ಕ್ಯೂರಿಯಾಸಿಟಿ, ಒಂದು ನಾಲೆಜು ಇರ್ಬೇಕಲ್ವರ. ಯಾಕಂದ್ರೆ ಒಂದು ಸೈಟ್ ತಗೊಳ್ಳೋದು ದೊಡ್ಡದಲ್ಲ, ಆ ಸೈಟು ಆ ಜಮೀನು ಯಾರ್ದು ಹೇಗ್ ಬಂತು ಅನ್ನೋದು ಒಂದು ಕ್ಯೂರಿಯಾಸಿಟಿ ಇತ್ತು ಅಂದ್ರೆ ನಾಳೆ ನಿಮ್ಗೆ ಅದರಿಂದ ತುಂಬಾ ಬೆನಿಫಿಟ್ ಇದೆ. ಇಟ್ಕೊಂಡು ಇರ್ಬೇಕು ತಾನೆ, ಇವೆಲ್ಲ ಬೇಕಾ? ಇವೆಲ್ಲ ನಿನಗೆ ಬೇಕಾ? ಏನು ಗೊತ್ತಿರೋ ಅದು ತಿಳಿಸ್ಕೊಂಡು ಹೋಯ್ತಾರೋ. ಇವೆಲ್ಲ ಹೇಳಿದ್ರೆ ನಾಳೆ ಸಮಸ್ಯೆ ಬಂದ್ರೆ ಅಂದ್ರೆ ಯಾರು ನಿಲ್ತಾರ ನಿನ್ ಜೊತೆ? CM ನ ನಾವು ಸೆಲೆಕ್ಟ್ ಮಾಡಕ್ಕಾಗಲ್ಲ, PM ನ ನಾವು ಸೆಲೆಕ್ಟ್ ಮಾಡಕ್ಕಾಗಲ್ಲ. Welcome back to the channel, welcome back to the video. ನನ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಹಲವಾರು ದಿನಗಳಿಂದ ನನಗೆ ಗೊತ್ತಿರೋ ಡಾಕ್ಯುಮೆಂಟೇಶನ್ ಬಗ್ಗೆ ಅವೇರ್ನೆಸ್ ಮೂಡಿಸ್ತಾ ಇದ್ದೀನಿ. ನೀವು ಮೂಡಿಸ್ಕೊಂತ ಇದ್ದೀರಾ ಅನ್ಕೊಂಡೆ ಈ ವಿಡಿಯೋಗಳು ಮಾಡ್ತಾ ಇರೋದು, ಅವೇರ್ನೆಸ್ ತಿಳಿಸ್ತಾ ಇರೋದು. ಸೊ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ವಾ, ಸಬ್ಸ್ಕ್ರೈಬ್ ಆಗಿ, ಲೈಕು ಶೇರು ಮರ್ತೇ ಹೋಯ್ತೀರಪ್ಪ ನೀವು. ಇವತ್ತಿನ ಮಾಹಿತಿ, ಇವತ್ತಿನ ಇನ್ಫಾರ್ಮೇಶನ್ ಏನಪ್ಪಾ ಅಂದ್ರೆ, ಒಂದೂರಲ್ಲಿ ಒಂದು ದೇವಸ್ಥಾನ ಇರ್ಬೋದು, ಆದ್ರೆ ಆ ಊರೇ ಒಂದು ದೇವಸ್ಥಾನದಾಗಿದ್ರೆ. ಸೊ ಇದೇ ತರದ ಒಂದು ಕಂಟೆಂಟ್ ಇಟ್ಕೊಂಡು ಒಂದು ವಿಡಿಯೋ ಮಾಡಿದ್ದೆ, ಒಂದು ಲಿಂಕ್ ಕೊಟ್ಟಿದ್ದೆ. ಸೊ ಇವತ್ತು ಆ ದೇವಸ್ಥಾನ, ಆ ಜಾಗದ ಬಗ್ಗೆ ಎಕ್ಸ್ಪ್ಲೋರ್ ಮಾಡೋಣ, ಒಂದು ಅವೇರ್ನೆಸ್ ಕೊಡೋಣ ಅಂತಾನೆ ಈ ವಿಡಿಯೋ ಮಾಡಿರುವ ದಾಖಲೆಗಳು ಸೊ ಸಿಕ್ಕಿದೆ, ಅದಕ್ಕೋಸ್ಕರ ನಿಮ್ ಜೊತೆ ಶೇರ್ ಮಾಡ್ಕೊಂತ ಇದ್ದೀನಿ. ಸೊ ಈ ಊರು ಎಲ್ಲಪ್ಪ ಇರೋದು ಅಂದಾಗ ಎಲ್ಲೂ ಇಲ್ಲ, ಬೆಂಗಳೂರಿಗೆ ಅಡ್ಜಾಯಿನ್ ಆಗಿರುವ ಲೊಕೇಶನ್ ನಾಗನಾಥಪುರ ಅಂತ ಊರಿದೆಯಲ್ಲ, ಆ ಊರ್ ಎಂಟೈರ್ ಡಾಕ್ಯುಮೆಂಟ್ ಇನಾಮ ಕೊಟ್ಟಿರೋ ಪ್ರಾಪರ್ಟಿ.
ಏನ್ ಗುರು, ಸೈಕ್ ಮಾಡಾಕ್ ಬಿಡ್ತಾ ಇದೆಯಾ ಅಂತ ಅನ್ಕೊಬೋದು ನೀವು. ಯಾಕಂದ್ರೆ 1877ದೇ ಒಂದು ಡಾಕ್ಯುಮೆಂಟ್ ರಿಜಿಸ್ಟರ್ಡ್ ಇದೆ ಅಂದಾಗ ಯೋಚನೆ ಮಾಡಿ, ಇನ್ನ 40 ವರ್ಷದ್ದು ಡಾಕ್ಯುಮೆಂಟೇಶನ್ ಬಗ್ಗೆ ಏನ್ ಹೇಳ್ಬೇಕು ನಾನು. ಅದಾದ್ಮೇಲೆ 1963ಲಿ ಮುಜರಾಯಿ ಇಲಾಖೆಗೆ ಅದು ಹ್ಯಾಂಡ್ ಓವರ್ ಆಗುತ್ತೆ. ಊರಲ್ಲಿರುವ ಎಲ್ಲ ಸರ್ವೆ ನಂಬರ್ಗಳು ಮುಜರಾಯಿ ಇಲಾಖೆಗೆ ಸಂಬಂಧ ಬರುತ್ತೆ. ಸೊ ಎಲ್ಲ ಜಮೀನುಗಳನ್ನ ತಿರ್ಗಾ ಲೀಸಿಗೆ ಕೊಡ್ತಾರೆ, ಅಂದ್ರೆ ವ್ಯವಸಾಯ ಮಾಡ್ಕೊಂಡಿರಿ ಅಂತ. ನೀವೇ ನೋಡ್ಕೊಳ್ಳಿ ನಾಗನಾಥಪುರ ಹೇಗಿದೆ ಅಂತ, ಹೇಳೋದ್ ಬೇಡ. ಆದ್ರೆ ಎಲ್ಲ ಸರ್ವೆ ನಂಬರ್ ಅಲ್ಲೂ ಒಂದೇ ಒಂದು ಸರ್ವೆ ನಂಬರ್ ಮಾತ್ರ ಇವತ್ತಿಗೂ ಹಾಗೆ ಇದೆ, ಅದೇ ಕೆರೆ ಜಾಗ. ಈ ವಿಡಿಯೋನ ಇಲ್ಲಿವರೆಗೂ ನೋಡಿರೋರ್ಗೆ ಇನ್ಮೇಲಾದ್ರೂ ಒಂದು ಇಂಟ್ರೆಸ್ಟ್ ಬರ್ಬೋದು, ಒಂದು ಕ್ಯೂರಿಯಾಸಿಟಿ ಬರ್ಬೋದು. ಸೊ ಜಮೀನುಗಳ ಬಗ್ಗೆ ಅವೇರ್ನೆಸ್ ತಿಳ್ಕೊಬೇಕು. ನಮ್ಮ ಸೈಟ್ನ ನಾವು ರಕ್ಷಣೆ ಮಾಡ್ಕೊಬೇಕು ಅಂದ್ರೆ ನಮ್ಮ ಸೈಟಿನ ಜಮೀನ್ ಬಗ್ಗೆ ಮಾಹಿತಿ ಇರಬೇಕು.